ನಮಸ್ಕಾರ ಸ್ನೇಹಿತರೆ, ಆಫ್ರಿಕಾ ವಿರುದ್ಧದ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಹರಿಣಗಳ ದಾಳಿಗೆ ತತ್ತರಿಸಿದ Team India. ಅರ್ಧಶತಕ ಸಿಡಿಸಿ ಭಾರತದ ಮಾನವನ್ನ ಕಾಪಾಡಿದ ಕನ್ನಡಿಗ KL Rahul. ಹಾಗಾದ್ರೆ ಭಾರತ ಮತ್ತು ಸೌತ್ ಆಫ್ರಿಕಾ ನಡುವಿನ ಮೊದಲ ಟೆಸ್ಟ್ನ ಮೊದಲ ದಿನದಾಟ ಹೇಗಿತ್ತು ಗೊತ್ತಾ? ಬನ್ನಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಇದರ ಬಗ್ಗೆನೇ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋವನ್ನ ಕೊನೆವರೆಗೂ ನೋಡಿ ಬಂಧುಗಳೇ. ಅದಕ್ಕಿಂತ ಮುಂಚೆ ನೀವು ಕೂಡ Team India ದ ಅಭಿಮಾನಿಗಳಲ್ಲಿ ಒಬ್ಬರಾಗಿದ್ರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅದೇ ರೀತಿ ಭಾರತ ಮತ್ತು ಸೌತ್ ಆಫ್ರಿಕಾ ನಡುವಿನ ಈ ಮೊದಲ ಟೆಸ್ಟ್ ಪಂದ್ಯವನ್ನ Team India ಗೆಲ್ಲಬಹುದು ಅಥವಾ ಇಲ್ಲವೋ ಅನ್ನುವ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಹೌದು ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವಂತೆ Team India ವು ಇದೀಗ ಸದ್ಯ ಸೌತ್ ಆಫ್ರಿಕಾ ವಿರುದ್ಧ ಎರಡು ಪಂದ್ಯಗಳ ಟೆಸ್ಟ್ ಸರಣಿಯ ಮೊದಲ ಟೆಸ್ಟ್ ಪಂದ್ಯವನ್ನು ಆಡುತ್ತಿದೆ. ಹೌದು, ಭಾರತ ಮತ್ತು ಸೌತ್ ಆಫ್ರಿಕಾ ನಡುವಿನ ಮೊದಲ ಟೆಸ್ಟ್ ಪಂದ್ಯವು ಇಂದಿನಿಂದ ಸೆಂಚುರಿಯನ್ನ ಸೂಪರ್ ಪಾರ್ಕ್ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆಯುತ್ತಿದೆ ಸ್ನೇಹಿತರೆ. ಇಂದಿನ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ Team India ವು ಉತ್ತಮ ಆರಂಭವನ್ನ ಪಡೆದುಕೊಂಡಿರಲಿಲ್ಲ. ಆರಂಭಿಕರಾಗಿ ಕಣಕ್ಕಿಳಿದ Rohith Sharma ಹಾಗೂ ಯಶಸ್ವಿ ಜೈಸ್ವಾಲ್ ರವರು Team India ಗೆ ಭದ್ರ ಬುನಾದಿ ಹಾಕಿಕೊಡುವಲ್ಲಿ ಎಡವಿದರು. ಅದರಲ್ಲಿಯೂ ನಾಯಕ Rohith Sharma ರವರು ಕೇವಲ ಐದು ರನ್ ಗಳಿಸಿದ್ದ ವೇಳೆ ರಬಾಡರವರ ಬೌಲಿಂಗ್ನಲ್ಲಿ ವಿಕೆಟ್ ಒಪ್ಪಿಸಿ ಆರಂಭಿಕ ಆಘಾತವನ್ನ ಅನುಭವಿಸಿದರು. ನಂತರ ಯಶಸ್ವಿ ಜೈಸ್ವಾಲ್ ಕೂಡ ಹದಿನೇಳು ರನ್ಗಳಿಗೆ ವಿಕೆಟ್ ಒಪ್ಪಿಸಿ ಹೊರನಡೆದರು. ಇದಾದ ಬಳಿಕ ಶುಭ್ಮನ್ ಗಿಲ್ ರವರು ಎರಡು ರನ್ಗಳಿಗೆ ಸುಸ್ತಾಗಿ ಹೊರನಡೆದರು. ಇದರೊಂದಿಗೆ Team India ವು ಬರೀ ಇಪ್ಪತ್ನಾಲ್ಕು ರನ್ಗಳಿಗೆ ತನ್ನ ಪ್ರಮುಖ ಮೂರು ವಿಕೆಟ್ ಕಳೆದುಕೊಂಡು ಆರಂಭಿಕ ಆಘಾತವನ್ನು ಅನುಭವಿಸಿತು. ಇನ್ನು ಇದೇ ಹಂತದಲ್ಲಿ ಜೊತೆಯಾದ Virat Kohli ಹಾಗೂ ಶ್ರೇಯಸ್ ಅಯ್ಯರ್ ಅವರು Team India ದ ಮೊತ್ತವನ್ನ ಐವತ್ತರ ಗಡಿ ದಾಟಿಸಿದರು. ಅದರಲ್ಲಿಯೂ Virat Kohli ರವರು ಕೇವಲ ಅರವತ್ನಾಲ್ಕು ಎಸೆತಗಳನ್ನು ಎದುರಿಸಿ ಮೂವತ್ತೆಂಟು ರನ್ ಬಾರಿಸಿದರೆ, ಶ್ರೇಯಸ್ ಅಯ್ಯರ್ ಅವರು ಐವತ್ತು ಎಸೆತಗಳನ್ನು ಎದುರಿಸಿ ಮೂವತ್ತೊಂದು ರನ್ ಬಾರಿಸಿ Team India ಗೆ ಅಲ್ಪ ಕಾಣಿಕೆಯನ್ನ ಕೊಟ್ಟರು. ಆದರೆ ಇವರ ಆಟ ಹೆಚ್ಚು ಹೊತ್ತು ನಡೆಯಲಿಲ್ಲ. ಇನ್ನು ಇದಾದ ಬಳಿಕ ಬಂದ ರವಿಚಂದ್ರನ್ ಅಶ್ವಿನ್ ಕೇವಲ ಎಂಟು ರನ್ಗಳಿಗೆ ಸುಸ್ತಾಗಿ ಹೊರನಡೆದರೆ, ಶಾರ್ದುಲ್ ಠಾಕೂರ್ ಅವರು ಇಪ್ಪತ್ನಾಲ್ಕು ರನ್ಗಳ ಕಾಣಿಕೆಯನ್ನ ಕೊಟ್ಟರು. ಆದರೆ ಒಂದು ಕಡೆ ಸತತವಾಗಿ ವಿಕೆಟ್ ಬೀಳುತ್ತಿದ್ದರು, ಮತ್ತೊಂದು ಕಡೆ ಕನ್ನಡಿಗ KL Rahul ರವರು ಆಕರ್ಷಕ ಆಟವನ್ನು ಆಡುತ್ತಾ ಬಂದಿದ್ದರು. ಇಂದಿನ ಪಂದ್ಯದಲ್ಲಿ ನೂರ ಐದು ಎಸೆತಗಳನ್ನು ಎದುರಿಸಿದ ರಾಹುಲ್ ರವರು ಎಪ್ಪತ್ತು ರನ್ಗಳ ಅಮೂಲ್ಯ ಕಾಣಿಕೆಯನ್ನ ಕೊಟ್ಟರು. ಅಲ್ಲದೆ ಆಫ್ರಿಕಾದಂತಹ ಈ ಕಠಿಣ ಪಿಚ್ಗಳಲ್ಲಿ ಈ ರೀತಿಯ ಇನ್ನಿಂಗ್ಸ್ ಆಡುವುದು ಕಷ್ಟ ಅಂತಾನೆ ಹೇಳಬಹುದು. ಆದರೂ ಇಂತಹ ಪಿಚ್ನಲ್ಲಿ Team India ಗೆ ಉಪಯುಕ್ತ ರನ್ಗಳ ಕಾಣಿಕೆಯನ್ನ ನಮ್ಮ ಕನ್ನಡಿಗ KL Rahul ಅವರು ಕೊಟ್ಟರು. ಈ ಮೂಲಕ ಐವತ್ತೊಂಬತ್ತು ಓವರ್ಗಳಲ್ಲಿ Team India ವು ಎಂಟು ವಿಕೆಟ್ ಕಳೆದುಕೊಂಡು ಇನ್ನೂರ ಎಂಟು ರನ್ ಬಾರಿಸಿದೆ ಸ್ನೇಹಿತರೆ. ಮಂದ ಬೆಳಕಿನ ಕಾರಣದಿಂದಾಗಿ ಮೊದಲ ದಿನದ ಆಟವನ್ನ ಇಲ್ಲಿಗೆ ಸ್ಥಗಿತಗೊಳಿಸಲಾಗಿದೆ. ಎರಡನೇ ದಿನದ ಆಟಕ್ಕಾಗಿ KL Rahul ಅವರು ಎಪ್ಪತ್ತು ರನ್ ಗಳಿಸಿ ಕ್ರೀಸ್ ಕಾಯ್ದಿರಿಸಿಕೊಂಡರೆ, ಮೊಹಮ್ಮದ್ ಸಿರಾಜ್ ಕೂಡ ನಾಳೆಯ ದಿನದ ಆಟಕ್ಕಾಗಿ ತಮ್ಮ ಬ್ಯಾಟಿಂಗ್ ಅನ್ನ ಕಾಯ್ದಿರಿಸಿಕೊಂಡಿದ್ದಾರೆ. ಅತ್ತ ಆಫ್ರಿಕಾ ತಂಡದ ಪರ ಕಗಿಸೋ ರಬಾಡರವರು ಐದು ವಿಕೆಟ್ ಕಬಳಿಸಿ ಮಿಂಚಿದರು. ಬಂಧುಗಳೇ, ಸ್ನೇಹಿತರೆ, ನಿಮ್ಗೆ ಅನ್ಸುತ್ತೆ ಭಾರತ ಮತ್ತು ಸೌತ್ ಆಫ್ರಿಕಾ ನಡುವಿನ ಮೊದಲ ಟೆಸ್ಟ್ ನ ಎರಡನೇ ದಿನದಾಟದಲ್ಲಿ ನಮ್ಮ ಕನ್ನಡಿಗ KL Rahul ಅವರು ಶತಕ ಬಾರಿಸುತ್ತಾರಾ ಅಥವಾ ಇಲ್ಲವಾ ಅನ್ನುವ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ಕಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಯಾಕಂದ್ರೆ ನೀವು ಮಾಡುವ ಒಂದೊಂದು ಕಮೆಂಟ್, ಒಂದೊಂದು ಲೈಕ್ ಕೂಡ ಬಹಳ ಬಹಳ ಮುಖ್ಯ. ವಿಡಿಯೋವನ್ನು ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.